ಸೋದರ ಸೋದರಿಯರೇ, ತಮ್ಮ ಅಂತರಾತ್ಮದಲ್ಲಿ ಬೆಳಗುವ ಜ್ಯೋತಿಗೆ ನಾನು ನಮಸ್ಕರಿಸುತ್ತೇನೆ. ನಾನು ಏನಂತ ಭಾಷಣಕಾರ ಏನಲ್ಲ, ನಾನು ಪ್ರಥಮ ಬಾರಿಗೆ ಮಾತಾಡ್ತಾ ಇದ್ದೀನಿ. ಈ ದಿನ ನನಗೆ ಥಿಯಾಸಫಿ ನಿಜ ಸ್ವರೂಪ ಗ್ರಂಥದಿಂದ ಒಂದು ಲಘು ಉಪನ್ಯಾಸಕ್ಕೆ ಅವಕಾಶ ಕೊಟ್ಟಿದ್ದಾರೆ. ನನ್ನ ಉಪನ್ಯಾಸದ ಶೀರ್ಷಿಕೆ ನಮ್ಮನ್ನು ನಾವು ಉತ್ತಮಪಡಿಸಿಕೊಳ್ಳುವ ಧ್ಯೇಯ ಮತ್ತು ದಿನಚರಿ ಎಂಬುದಾಗಿದೆ. ಈ ಗ್ರಂಥದಲ್ಲಿ ಮಾತೆ ಎಲಿನಾ ಮೇಡಮ್ ಹೇಳುತ್ತಾರೆ, ನಾವು ನಮ್ಮ ಜೀವನವನ್ನು ಸುಧಾರಣೆ ಮಾಡಿಕೊಂಡು ನೀತಿಯಿಂದ ಬದುಕಬೇಕು. ಬರೀ ಬಾಯಲ್ಲಿ ಹೇಳುವುದಲ್ಲ, ಹಾಗೆ ಬದುಕಿ ತೋರಿಸಬೇಕು. ಪ್ರಥಮವಾಗಿ ನಾವುಗಳು ಥಿಯಾಸಫಿಕಲ್ ಸೊಸೈಟಿಗೆ ಸೇರಿದ ನಂತರ ನಿಸ್ಸಂದೇಹವಾಗಿ ಯಾರು ನಿಷ್ಠನಾದ ಥಿಯಾಸಫಿಯು ಆಗಬೇಕೆಂದು ಬಯಸುತ್ತಾ ಬಯಸುತ್ತೇವೆಯೋ ಹಾಗೆ ನಾವು ಆ ಧ್ಯೇಯಗಳನ್ನು ನಮ್ಮ ಬದುಕಿನಲ್ಲಿ ಅಳವಡಿ ಅಳವಡಿಸಿಕೊಳ್ಳಬೇಕು. ಅಂತೆಯೇ ಬುದ್ಧ ಭಗವಾನರು ಸತ್ಯವನ್ನು ನಮಗೆ ನಾವೇ ಕಂಡುಕೊಳ್ಳಬೇಕೆಂದಿದ್ದಾರೆ. ಅಂದರೆ ನನಗೆ ನಾನೇ ಸತ್ಯವನ್ನು ಕಾಣಬಹುದು. ಹಾಗೆಯೇ ಕೆ ಎಚ್ ಗುರುಗಳು ಹೀಗೆ ಬರೆದಿದ್ದಾರೆ, ನಮ್ಮ ಪ್ರಯತ್ನವೇನೆಂದರೆ ಸಮಗ್ರ ಮಾನವಕೋಟಿಯ ಏಳಿಗೆಗಾಗಿ ಅನಿತ್ಯವಾದ ಶಾಶ್ವತವಲ್ಲದ ಈ ನಾನುವನ್ನು ಬಲಿಯಾಗಿ ಅರ್ಪಿಸುವುದು. ಅದರ ಮೂಲಕ ನಮ್ಮಲ್ಲಿ ಶಾಶ್ವತವಾದ ಆತ್ಮನ ವಿಕಾ ವಿಕಾಸವಾಗುತ್ತದೆ ಎಂದು. ಆನಂತರ ಥಿಯಾಸಫಿಕಲ್ ಸೊಸೈಟಿಯ ಸದಸ್ಯರುಗಳು ಭಿನ್ನ ಭಿನ್ನ ಮತ, ಜನಾಂಗ ಮತ್ತು ಸಂಪ್ರದಾಯಗಳಿಗೆ ಸೇರಿದ ಭಿನ್ನ ಭಿನ್ನ ಸ್ವಭಾವದವರಾಗಿರುತ್ತಾರೆ. ಥಿಯಾಸಫಿಯು ತತ್ವದೃಷ್ಟಿಯಿಂದ ಏಕೈಕ ಸತ್ಯದ ತಿಳುವಳಿಕೆ ಅಥವಾ ದಿವ್ಯ ಜ್ಞಾನವಾಗಿರುತ್ತದೆ. ಥಿಯಾಸಫಿ ಎಂದರೆ ಅದು ವಿಶ್ವವ್ಯಾಪಕವಾದ ಸತ್ಯ, ಪ್ರೇಮ ಮತ್ತು ಜ್ಞಾನಗಳ ದಡಗಳಿಲ್ಲದ ಸಾಗರವಿದ್ದಂತೆ. ಮಾನವ ವರ್ಗಕ್ಕೆ ಥಿಯಾಸಫಿಯ ಪರಿಚಯ ಮಾಡಿಸುವ ಉದ್ದೇಶದಿಂದಲೂ ಮತ್ತು ವ್ಯಾಸಂಗ ಸೊಸೈಟಿಗೆ ಸ್ವಂತವಾದ ಯಾವ ಸಿದ್ಧಾಂತವೂ ಇಲ್ಲ. ಸನಾತನ ಋಷಿಗಳು, ಚಾರಿತ್ರಿಕ ಮಹಾಪುರುಷರುಗಳು ಮತ್ತು ತತ್ವದರ್ಶಿಗಳು ಇವರುಗಳಿಂದ ಬರಹಿಸಲ್ಪಟ್ಟ ಎಲ್ಲ ಬೋಧೆ ಸಂಗ್ರಹಿಸಲ್ಪಟ್ಟ ಎಲ್ಲ ಬೋಧೆಗಳನ್ನು ಪ್ರಪಂಚಕ್ಕೆ ಕೊಡುತ್ತದೆ. ಥಿಯಾಸಫಿಸ್ಟ್ ಆದವನು ಯಾವ ಪಕ್ಷಕ್ಕೂ ಸೇರದೆ ತೆರೆದ ಮನಸ್ಸಿನವನು, ಸ್ವತಂತ್ರವನ್ನು ಹೊಂದಿರಬೇಕು ಮತ್ತು ಎಲ್ಲ ವಿವರಗಳನ್ನು ಪರ್ಯಾಲೋಚಿಸಿದರೂ ಯಾವ ಅಂತ್ಯದ ತೀರ್ಪಿಗೂ ಬರಬಾರದು, ಏಕೆಂದರೆ ಇನ್ನೂ ಅಂತಹ ತೀರ್ಪಿಗೆ ಅವನು ಅರ್ಹನಲ್ಲ.
ಯಾವುದನ್ನಾದರೂ ಯಾವುದಕ್ಕಾದರೂ ಹೋಲಿಸಿ ಬಹುಶಃ ಹೀಗಿರಬಹುದು ಎಂದು ನಿವಾರಿಸಿ ಬಿಟ್ಟು ಬಿಡಬೇಕು ಎಂದಿದ್ದಾರೆ ಗ್ರೀಕ್ ತತ್ವಜ್ಞಾನಿ ಪ್ಲೇಟೋ. ಏಕೆಂದರೆ ಒಂದು ಅಭಿಪ್ರಾಯವನ್ನು ಅನೇಕರು ನಂಬಿದ್ದರೆಂದಾಗಲಿ, ಅತಿ ಪುರಾತನ ನಂಬಿಕೆ ಎಂದಾಗಲಿ, ಧರ್ಮಗ್ರಂಥದಲ್ಲಿ ಉಲ್ಲೇಖಿತವಾಗಿದೆ ಎಂದ ಎಂಬುದಾಗಲಿ ನೀನು ಅದನ್ನು ನಂಬಬೇಕಾಗಿಲ್ಲ. ನೀನೇ ಯೋಚಿಸಿ ಆ ಅಭಿಪ್ರಾಯ ಉಚಿತವೋ ನ್ಯಾಯವೋ ಆಗಿದೆ ಎಂದು ನಿರ್ಣಯಿಸಬೇಕು ಎನ್ನುವ ಬುದ್ಧರ ವಾಣಿಯನ್ನು ನಾವು ಇಲ್ಲಿ ಸ್ಮರಿಸಬಹುದು. ನಾವುಗಳು ಇಲ್ಲಿ ಒಂದು ಬಹುಮುಖ್ಯವಾದ ವಿಚಾರ ಅಥವಾ ಅರಿವನ್ನು ಪಡೆದುಕೊಳ್ಳಬೇಕಾಗಿದೆ. ವ್ಯಕ್ತಿಗತವಾಗಿಯೋ ಅಥವಾ ಗುಂಪಿನಲ್ಲಿಯೋ ಸಹಜವಾಗಿ ನಾವು ಮಾತನಾಡಿಕೊಳ್ಳುತ್ತಿರುತ್ತೇವೆ. ಏನೆಂದರೆ, ಈಗ ನಮ್ಮ ಸಮಯ ಸಂದರ್ಭ ಚೆನ್ನಾಗಿಲ್ಲ, ಇನ್ನು ಸ್ವಲ್ಪ ಉತ್ತಮಗೊಳ್ಳಲಿ, ಆಮೇಲೆ ಮೊದಲು ಮಾಡುತ್ತೇನೆ ಎಂದು ಒಳ್ಳೆಯ ಸಮಯಕ್ಕಾಗಿ ಕಾಯುವುದರಿಂದ ಯಾವ ಪ್ರಯೋಜನವೂ ಇಲ್ಲ. ಯಥಾರ್ಥವೇನೆಂದರೆ, ಈ ದಾರಿಯ ಕರೆ ನಮ್ಮ ಕಿವಿಗೆ ಕೇಳಿಸಿದರೆ, ನಮ್ಮ ಹೃದಯವನ್ನು ಆಕರ್ಷಿಸಿದರೆ ಇದು ಸರಿಯಾದ ದಾರಿ, ಇದರಲ್ಲಿ ನಾನು ಹೋಗಬೇಕು ಎಂದು ಅಂತರಾತ್ಮನ ತೀರ್ಮಾನ ವ್ಯಕ್ತವಾದರೆ ಆಗ ಅದುವೇ ಸುಮುಹೂರ್ತ, ಅದುವೇ ಸುಲಗ್ನ. ಕರೆ ಬಂದ ಮೇಲೆ ನಮ್ಮ ಯೋಗ್ಯತೆ, ಪಾಂಡಿತ್ಯ ಇವೆಲ್ಲ ಅಪಕೃತ. ಬಾಗಿಲನ್ನು ತೆಗೆಯೇ ಬಂದು ನಾಗವೇಣಿಯೇ ಎಂದು ಈಶ್ವರನು ನಮ್ಮ ಹೃದಯದ ಬಾಗಿಲನ್ನು ತಟ್ಟುತ್ತಾನೆ. ನಾವು ಗುರುವಿ ಗುರುವಿನ ದೇವರ ಬಳಿಗೆ ಒಂದು ಹೆಜ್ಜೆ ಇಟ್ಟರೆ ಅವನು ನಮ್ಮ ಕಡೆಗೆ ಹತ್ತು ಹೆಜ್ಜೆ ಇಡುತ್ತಾನೆ. ಇನ್ನೊಂದು ಬಹುಮುಖ್ಯವಾದ ಚಿಂತನೆ ಎಂದರೆ, ಪ್ರತಿ ಮನುಷ್ಯ ಬದುಕಿನಲ್ಲಿ ಬರುವ ಬಹುಮುಖ್ಯವಾದ ಮೂರು ಘಟ್ಟಗಳು ಅವು ಯಾವುವು ಎಂದರೆ ಹುಟ್ಟು, ಬದುಕು ಮತ್ತು ಸಾವು. ಅವುಗಳಲ್ಲಿ ಮೊದಲನೆಯದು ಹುಟ್ಟು. ಇದು ಆಕಸ್ಮಿಕ. ಪ್ರತಿಯೊಬ್ಬರ ಬದುಕಿನಲ್ಲಿ ಬರುವ ಒಂದು ಹುಟ್ಟು ಆಕಸ್ಮಿಕ. ಅಂದರೆ ನಾವುಗಳು ಯಾರು ಇಂತಹ ಸುಂದರ ತಾಯಿಯ ಗರ್ಭದಲ್ಲೋ ಅಥವಾ ಇಂಥ ಇಂಥ ಧರ್ಮದಲ್ಲಿಯೋ ಜಾತಿಯಲ್ಲಿಯೋ ಮತದಲ್ಲಿಯೋ ಅಥವಾ ಇಂತಹ ಶ್ರೀಮಂತ ಕುಟುಂಬದಲ್ಲಿಯೋ ಜನಿಸಬೇಕೆಂದು ಅರ್ಜಿ ಹಾಕಿಕೊಂಡು ಬಂದವರಲ್ಲ. ಅಂದರೆ ಹುಟ್ಟು ಆಕಸ್ಮಿಕ. ಎರಡನೆಯದು ಸಾವು ನಿಶ್ಚಿತ.
ಅಂದರೆ ಹುಟ್ಟಿದ ಮನುಷ್ಯನಿಗೆ ಸಾವು ನಿಶ್ಚಿತ. ಸಾವು ನಮ್ಮ ಬೆಂದೇ ನಮ್ಮ ಬೆನ್ನ ಹಿಂದೆಯೇ ಇರುತ್ತದೆ. ಪಶು, ಪಕ್ಷಿ, ಪ್ರಾಣಿ, ಮರ, ಗಿಡ, ಬಳ್ಳಿ ಎಂಥದೇ ಇರಲಿ, ಹುಟ್ಟಿದ ವಸ್ತು ಸಾಯಲೇಬೇಕು. ಇನ್ನು ಮೂರನೆಯದು ಬದುಕು. ಈ ಹುಟ್ಟು ಸಾವುಗಳ ಮಧ್ಯೆ ಇರುವುದೇ ಬದುಕು. ಆದರೆ ಈ ಬದುಕಾದರೂ ಮೌನವಾಗಿದೆಯೇ? ಇಲ್ಲ. ಬದುಕು ಕೂಡ ಸಾವಿನೆಡೆಗೆ ಮುಖ ಮಾಡಿದೆ. ಹೇಗೆಂದರೆ, ಉದಾಹರಣೆಗೆ ನಾವುಗಳು ಸ್ವಾಭಾವಿಕವಾಗಿ ಹಿರಿಯರ ಮತ್ತು ಮಕ್ಕಳ ಹುಟ್ಟುಹಬ್ಬವನ್ನು ಆಚರಿಸುತ್ತೇವೆ. ಇದು ಸಹಜವಾಗಿ ನಾವೆಲ್ಲ ಆಚರಣೆ ಮಾಡ್ತೀವಿ. ಹಾಗೆಯೇ ಹಿರಿಯರಾದರೆ ಐವತ್ತನೇ ವರ್ಷದ್ದು ಹುಟ್ಟುಹಬ್ಬವೋ ಅಥವಾ ಅರುವತ್ತನೇ ವರ್ಷದ ಹುಟ್ಟುಹಬ್ಬವೋ, ಮಕ್ಕಳಾದರೆ ಮೊದಲನೇ ವರ್ಷದ ಅಥವಾ ಎರಡನೇ ವರ್ಷದ ಅಥವಾ ಮೂರನೇ ವರ್ಷದ ಹುಟ್ಟುಹಬ್ಬವನ್ನು ನಾವು ಆಚರಣೆ ಮಾಡುತ್ತೇವೆ. ಅಂದರೆ ಇದರ ಅರ್ಥ, ಒಬ್ಬ ಮನುಷ್ಯನ ಆಯುಸ್ಸು ನೂರು ವರ್ಷವಿದೆ ಎಂದು ಇಟ್ಟುಕೊಳ್ಳಬಹುದಾದರೆ ಆ ನೂರರಲ್ಲಿ ಐವತ್ತು ಅರುವತ್ತು ವರ್ಷ ಮತ್ತು ಮಕ್ಕಳ ಒಂದು ಎರಡು ಮೂರು ವರ್ಷಗಳು ಏನು ಆ ಟೋಟಲ್ ಲೈಫ್ ಸ್ಪ್ಯಾನ್ ಜೀವಿತಾವಧಿಯಲ್ಲಿ, ಅಂದರೆ ನಮ್ಮ ಜೀವಿತಾವಧಿಯ ಆ ನೂರು ವರ್ಷದಲ್ಲಿ ಕಡಿಮೆ ಆದಂತೆ ಅಲ್ಲವೇ? ಆ ನೂರು ವರ್ಷದಲ್ಲಿ ಕಡಿಮೆ ಆದಂತೆ ಅಲ್ಲವೇ? ಇದರ ಅರ್ಥ ನಾವು ಪ್ರತಿ ದಿನವೂ ಸಾವಿನೆಡೆಗೆ ಪ್ರಯಾಣ ಮಾಡುತ್ತಿದ್ದೇವೆ. ಒಟ್ಟಾರೆ ಇದರ ಫಲಿತಾಂಶ ಇಷ್ಟೇ, ಹುಟ್ಟು, ಸಾವು, ಬದುಕು ಇವೆಲ್ಲವೂ ಅನಿಶ್ಚಿತವೇ, ನಿಶ್ಚಿತವಲ್ಲ. ಅಂದರೆ ಆತ್ಮವೇ ಅಮರ. ಥಿಯಾಸಫಿಯಲ್ಲಿ ಬರುವ ಮಹಾ ಮೂರು ಮಹಾಸತ್ಯಗಳಲ್ಲಿ ಇದು ಮೊದಲನೆಯದು. ಮನುಷ್ಯನ ಆತ್ಮ ಅಮರ. ಅದರ ಭವಿಷ್ಯವಾಣಿ ಇದೆ. ಆ ಭವಿಷ್ಯವಾಣಿಯ ಬೆಳವಣಿಗೆಗೆ ಮತ್ತು ಭವ್ಯತೆಗೆ ಮಿತಿಯಿಲ್ಲ ಇನ್ನು ಎನ್ನುವುದೇ ಆಗಿರುತ್ತದೆ. ಒಟ್ಟಾರೆಯಾಗಿ ನಾವುಗಳು ವಯಸ್ಸಿನ ಯಾವುದೇ ಇತಿಮಿತಿಗಳನ್ನು ಹಾಕಿಕೊಳ್ಳದೆ ಆಧ್ಯಾತ್ಮಿಕ ಲೋಕದೆಡೆಗೆ ನಾವೆಲ್ಲರೂ ಪ್ರಯಾಣಿಸಬೇಕಾಗಿದೆ. ಆಧ್ಯಾತ್ಮಿಕ ಆಧ್ಯಾತ್ಮ ಅಂದರೆ ಇಷ್ಟೇ, ಅದನ್ನು ಅದು ನಮ್ಮನ್ನು ನಾವು ತಿಳಿಯುವುದು ಅಥವಾ ಹರಿಯುವುದೇ ಆಗಿರುತ್ತದೆ. ಆಮೇಲೆ ನಾನೀಗ ಯಾಕೆ ಈ ಆಧ್ಯಾತ್ಮ ಅನ್ನೋ ಶಬ್ದ ಉಪಯೋಗಿಸ್ತೆ ಅಂದರೆ, ಇವತ್ತು ಈ ವಯಸ್ಸಿನ ಇತಿಮಿತಿಗಳು ಇಲ್ಲದೆ ಆಧ್ಯಾತ್ಮಿಕ ಲೋಕದೆಡೆಗೆ ಪ್ರಯಾಣ ಮಾಡಬೇಕು ಅಂತ ನಾನು ಯಾಕೆ ಹೀಗೆ ಮಾತನ್ನು ಹೇಳಿದೆ ಅಂದರೆ, ಇವತ್ತಿನ ಸಮಾಜ ತುಂಬ ದುಸ್ಥಿತಿಯಲ್ಲಿ ತುಂಬ ಒಂದು ಗಂಭೀರವಾದ ಪ್ರಶ್ನೆನ ಎದುರಿಸ್ತಾ ಇದೆ. ಹೇಗೆ ಅಂದರೆ, ಉದಾಹರಣೆಗೆ ಸಣ್ಣದಾಗಿ ಒಂದು ಉದಾಹರಣೆ ಹೇಳೋದಾದರೆ, ಆರರಿಂದ ಎಂಟನೇ ವಯಸ್ಸಿನ ಒಂದು ಒಬ್ಬ ಒಂದು ಮಗು ತನ್ನದೇ ಶಾಲೆಯ ಕುಡಿಯುವ ನೀರಿನ ತೊಟ್ಟಿಗೆ ವಿಷ ಹಾಕುವಂಥ ಸ್ಥಿತಿ ಬಂದಿದೆ. ಅಂದರೆ ಆ ಮಗುವಿನ ಮನಸ್ಸು ಅದಾವ ಸ್ಥಿತಿಯಲ್ಲಿರ್ಬೋದು ಅನ್ನೋದನ್ನು ನಾವೆಲ್ಲ ಯೋಚನೆ ಮಾಡಬೇಕಾಗಿದೆ. ಬ ಇದು ಮೊನ್ನೆ ಈಗ ಸುಮಾರು ಹದಿನೈದು ದಿವಸದಲ್ಲಿ ಕಳೆದ ನಡೆದಂಥ ಘಟನೆ. ಅಂದರೆ ಈಗ ನಾವು ಕೆಲವರು ಹೇಳ್ತಾ ಇರ್ತಾರೆ, ನಲ್ವತ್ತು ವರ್ಷ ಆದಮೇಲೋ ಐವತ್ತು ವರ್ಷ ಆದಮೇಲೋ ಆಧ್ಯಾತ್ಮಕ್ಕೆ ಹೋಗ್ಬೇಕಪ್ಪ, ಈಗ ಅಮ್ಮ ಈಗ ಬೇಡ, ಈಗ ನಾವೆಲ್ಲ ಈ ಆಧ್ಯಾತ್ಮಕ್ಕೆ ಎಲ್ಲಿ ಹೋಗೋದು, ನಮ್ಗೆ ಏನು ಮಾಡೋಕೆ ಆಧ್ಯಾತ್ಮಕ್ಕೆ ಅದರ ಅವಶ್ಯಕತೆ ಇಲ್ಲ ಅಂತ ನಾವು ಅಂತೀವಿ. ಅಂದರೆ ಮನಸ್ಸಿನ ವಿಕಾರ ಯಾವ ಮಟ್ಟಕ್ಕೆ ಹೋಗಿದೆ ಅಂತಂದರೆ, ನಾವು ಹೇಳ್ದಂಗೆ ಮ ಸಣ್ಣ ಮಕ್ಕಳು ಕೂಡ ವಿಷಾಕ ಸ್ಥಿತಿಯಲ್ಲಿ ಇದ್ದಾರೆ ಅಂದರೆ ಅವರ ಮನೋಸ್ಥಿತಿ ಯಾವ ಮಟ್ಟಕ್ಕೆ ಹೋಗಿದೆ. ಸೊ ಹಾಗಾಗಿ ಆಧ್ಯಾತ್ಮಿಕ ಅನ್ನೋದು ವಯಸ್ಸಿನ ಇತಿಮಿತಿ ಇಲ್ಲ. ಅವನು ಬಹುಶಃ ಐದನೇ ಏನು ನಾವು ಈಗ ಶಾಲೆಗೆ ಮಕ್ಕಳನ್ನು ಸೇರಿಸ್ತೀವಲ್ಲ, ಐದನೇ ಐದು ವರ್ಷದ ನಂತರನೋ ನಾಲ್ಕೂವರೆ ವರ್ಷ ನಂತರನೋ, ಅಲ್ಲಿಂದಲೇ ಬಹುಶಃ ಆಧ್ಯಾತ್ಮ ಪ್ರಾರಂಭವಾದರೆ ಈ ಜಗತ್ತಿಗೆ ಒಂದಷ್ಟು ಶಾಂತಿ ಸಿಗಲಿಕ್ಕೆ ಬಹುತೇಕ ಸಾಧ್ಯತೆ ಇದೆ. ಇವತ್ತು ನಾವು ಯುದ್ಧದ ಒಂದು ಗಡಿಯಲ್ಲಿ ನಿಂತ್ಕೊಂಡ್ಬಿಟ್ಟಿದ್ದೀವಿ, ಇಡೀ ಪ್ರಪಂಚವೇ ಹಿಂಸಾತ್ಮಕವಾಗಿ ಕೂಡಿದೆ. ಸೊ ಇದೆಲ್ಲ ನಿವಾರಣೆ ಆಗಬೇಕಾದ್ರೆ ಆಧ್ಯಾತ್ಮ ಅನ್ನೋದು ಪ್ರತಿಯೊಬ್ಬ ವ್ಯಕ್ತಿಗೂ ಪ್ರತಿಯೊಬ್ಬ ಮನುಷ್ಯನಿಗೂ ಅವಶ್ಯಕವಾದ್ದು. ಅದರಲ್ಲೂ ಮಕ್ಕಳಿಗೆ ಅತಿ ವಿಶೇಷವಾಗಿ ಬೇಕಾಗಿದೆ. ಇವತ್ತು ಅವರ ಮೆಂಟಲ್ ಡೆವಲಪ್ಮೆಂಟ್ ಆಗೋದೇ ಇಲ್ಲಿಂದ, ಇಲ್ಲದೆ ಹೋದರೆ ಅದೆಂದೂ ಸಾಧ್ಯ ಇಲ್ಲ. ಈ ಈ ಒಂದು ಎಲ್ಲ ಸರಿಯಾಗಬೇಕು ಅಂತಂದರೆ ಆಧ್ಯಾತ್ಮಿಕವನ್ನು ನಮ್ಮ ಶಾಲಾ ಪಠ್ಯಗಳಲ್ಲಿ ಅತಿ ಹೆಚ್ಚಾಗಿ ಸೇರಿಸೋದ್ರಿಂದ ಅದು ಸುಧಾರಣೆ ಆಗೋ ಸಾಧ್ಯತೆ ಇರುತ್ತೆ ಅಂತ ಹೇಳಿ ನನ್ನ ಈ ಒಂದು ಲಘು ಉಪನ್ಯಾಸವನ್ನು ನಾನು ಮುಗಿಸ್ತಾ ಇದ್ದೀನಿ. ಇದಕ್ಕೆಲ್ಲ.
ಭಾಳ ಚೆನ್ನಾಗಿ.